ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮೊಂದಿಗೆ ವೈದ್ಯಕೀಯ ಶಿಕ್ಷಣ ಸಚಿವ ಮತ್ತು ಕೌಶಲ್ಯಾಭಿವೃದ್ಧಿ ಸಚಿವರಾಗಿರ್ತಕ್ಕಂತಹ ಶ್ರೀ ಶರಣಪ್ರಕಾಶ್ ಪಾಟೀಲ್ರಿದ್ದಾರೆ. ಇತ್ತೀಚೆಗೆ ಯುವ ನಿಧಿ ಎನ್ನುವ ಈ ಸರ್ಕಾರದ 5ನೇ ಗ್ಯಾರಂಟಿ ಯೋಜನೆ ಲಾಂಚ್ ಆಗಿತ್ತು. ಈ ಯೋಜನೆಯ ಪ್ರಗತಿ, ಅಲ್ಲಿ ನೋಂದಾಯಿಸಿಕೊಳ್ತಾ ಇರ್ತಕ್ಕಂಥ ವ್ಯಕ್ತಿಗಳು, ಮುಂದಿನ ಗುರಿ ಎಲ್ಲವುಗಳ ಬಗ್ಗೆ ಸವಿಸ್ತಾರವಾಗಿ ಅವರು ಮಾತನಾಡಲಿದ್ದಾರೆ. ಮಾತನಾಡಿಸ್ತೀನಿ. ಸರ್, ಸ್ವಾಗತ ನಿಮಗೆ ಈ ಒಂದು ಇಂಟರ್ವ್ಯೂಗೆ.
ನಮಸ್ಕಾರ.
ಯುವ ನಿಧಿ 5 ಗ್ಯಾರಂಟಿ ಯೋಜನೆಗಳಲ್ಲಿ ತಡವಾಗಿ ಬಂತು, ಅದರ ಲೇಟೆಸ್ಟ್ ಆಗಿ ಬಂತು, ಅದ್ಭುತ ಜನಸ್ಪಂದನೆ ಇರತಕ್ಕಂಥ ಕಾರ್ಯಕ್ರಮ ಅಂತ.
ಇಲ್ಲ, ಅದು ತಡವಾಗಿ ಏನು ಬಂದಿಲ್ಲ.
ಹಾಂ,
ಯಾಕಂದರೆ ನಮ್ಮ ಗ್ಯಾರಂಟಿ ನಾವು ಏನು ಘೋಷಣೆ ಮಾಡಿದ್ವಿ ಅಂದರೆ, ಪಾಸಾಗಿ 6 ತಿಂಗಳವರೆಗೆ ಅವರಿಗೆ ಒಂದು ವೇಳೆ ಯಾವುದೇ ಉದ್ಯೋಗ ಸಿಕ್ಕಿಲ್ಲ ಅಥವಾ ಅವ್ರು ಹೈಯರ್ ಎಜುಕೇಷನ್ಗೆ ಹೋಗಿಲ್ಲ ಅಂತಂದರೆ, ಅವರು ಯುವ ನಿಧಿ ಏನು ನಾವು ಹಣ ಕೊಡ್ತಾಯಿದ್ದೀವಿ, ಗ್ರ್ಯಾಜುಯೇಟ್ಸ್ಗೆ 3,000 ರೂಪಾಯಿ ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತೀವಿ 2 ವರ್ಷ ತನಕ ಅಂತ ನಾವು ಘೋಷಣೆ ಮಾಡಿದ್ವಿ. 6 ವರ್ಷ ಅವರಿಗೆ ಯಾವುದು ಉದ್ಯೋಗ, 6 ತಿಂಗಳು ಯಾವುದು ಉದ್ಯೋಗ ಸಿಕ್ಕಿಲ್ಲ ಅಂದರೆ ಅವರಿಗೆ ಅಂತ ನಾವು ಘೋಷಣೆ ಮಾಡಿದ್ವಿ. ನಮ್ಮ ಸರ್ಕಾರ ಬಂದ ಮೇಲೆ ಈಗ ಮೇಯಲ್ಲಿ ಪಾಸಾದವರು ಡಿಸೆಂಬರಲ್ಲಿ ಎಲಿಜಿಬಲ್ ಆಗ್ತಾರೆ. ಹಾಗಾಗಿ ಜನವರಿಲಿ ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ. It is on time.
Okay.
The one. ಈಗಾಗಲೇ ಸುಮಾರು 88,000ಕ್ಕಿಂತ ಜಾಸ್ತಿ ಮಕ್ಕಳು ಎನ್ರೋಲ್ ಆಗಿದ್ದಾರೆ. ಮತ್ತು ಇನ್ನೂ ನಮಗೆ ಸುಮಾರು ಇನ್ನೂ 4 ಲಕ್ಷ ಎನ್ರೋಲ್ಮೆಂಟ್ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ.
ಓಕೆ. ಈಗ ಉದ್ಯೋಗ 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 ಎಲ್ಲ ಕಡೆ ಇದರ ಚರ್ಚೆ ಜಾಸ್ತಿ ಇರುವ ಹೊತ್ತಲ್ಲಿ ಉದ್ಯೋಗ ಸಿಗದೇ ಇರೋರು ಏನು ಮಾಡಬೇಕಪ್ಪ ಅಂತ ತಲೆ ಮೇಲೆ ಕೈ ಹೊತ್ತುಕೊಂಡು ಇರುವಂತಹ ಸನ್ನಿವೇಶದಲ್ಲಿ ಈ ಯೋಜನೆ ಅದ್ರ ಬಗ್ಗೆ ನೋಂದಾಯಿಸ್ಕೊಳ್ಳೋದೊಂದು ಭಾಗ ಸರ್. ಜನಗಳ ರಿಯಾಕ್ಷನ್ನು ಒಂದು ಸಾಂತ್ವನದ ರೂಪದಲ್ಲಿ ಇದು ಬಂದಿದೆಯಾ ಅಂತ.
ಖಂಡಿತವಾಗಿಯೂ ಕೂಡ. ಯಾಕಂದರೆ ನಮ್ಮ ಯಾರು ಎನ್ರೋಲ್ಮೆಂಟ್ ಮಾಡ್ತಾ ಇದ್ದಾರೆ ಗ್ರ್ಯಾಜುಯೇಟ್ಸು, ನಾವೇನು ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತಂದರೆ 2022 2023ರಲ್ಲಿ ಪಾಸಾಗಿರ್ತಕ್ಕಂಥ ಎಲ್ಲ ಡಿಗ್ರಿ ಹೋಲ್ಡರ್ಸು, ಡಿಪ್ಲೊಮಾ ಹೋಲ್ಡರ್ಸಿಂದ ನಾವು ಅವರನ್ನು ಎನ್ರೋಲ್ ಮಾಡ್ತಾಯಿದ್ದೀವಿ. ಮತ್ತು ಇದು ಮುಂದೆ ಯಾರ್ಯಾರು ಪಾಸ್ ಆಗ್ತಾರೆ ಅಂದರೆ 23, 24, 24, 25, ಇದು ನಿರಂತರವಾಗಿ 5 ವರ್ಷಗಳ ಕಾಲ ಎಲ್ಲಿ ತನಕ ನಮ್ಮ ಸರ್ಕಾರ ಇದೆ ಅಲ್ಲಿವರೆಗೆ ನಾವು ಇದನ್ನು ಘೋಷಣೆಯನ್ನು ಮಾಡಿದ್ದೀವಿ. ಹಾಗಾಗಿ ಅವರು ನಮಗೆ ಸಾಕಷ್ಟು ಜನ ಏನು ಎನ್ರೋಲ್ ಆಗಿದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಇದೊಂದು ಒಳ್ಳೆಯ ಕಾರ್ಯಕ್ರಮ, ಯಾಕಂದರೆ ಅಟ್ಲೀಸ್ಟು ನಮಗೆ 3,000 ರೂಪಾಯಿ ತಿಂಗಳಿಗೆ 2 ವರ್ಷ ತನಕ ಕೊಡೋ ಇದೇನು ವಿಶ್ವಾಸ ಇದೆಯಲ್ಲ ಸರ್ಕಾರದ್ದು, ಅದು ಅನ್ಎಂಪ್ಲಾಯ್ಮೆಂಟ್ ಸಬ್ಸಿಸ್ಟೆನ್ಸ್ ಅಲವೆನ್ಸ್ ಅಂತ ಕೊಡ್ತಾ ಇದ್ದೀವಿ ನಾವು. ಏನಂದರೆ ಪಾಪ ಅವ್ರಿಗೇನಾದರೂ ಉದ್ಯೋಗ ಹುಡುಕೋದಕ್ಕೆ ಅಪ್ಲಿಕೇಶನ್ ಹಾಕಬೇಕಾದ್ರೆ, ಇಂಟರ್ವ್ಯೂ ಅಟೆಂಡ್ ಆಗಬೇಕಾದ್ರೆ ಮತ್ತೆ ತಂದೆ ತಾಯಿಗೆ ಹಣ ಕೇಳಬೇಕಾಗಿಲ್ಲ ಅವರು. ಅದಕ್ಕೆ ಅವರಿಗೆ ಸಹಕಾರ ಕೊಡೋಕ್ಕೆ ಇದನ್ನು ಮಾಡಿದ್ದೀವಿ. ಅದನ್ನು ಖಂಡಿತವಾಗಿ ನಮ್ಮ ಯುವಕರು ಅದನ್ನು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ.